ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಕ್ಕರೆ ನಾಡು ಸತೀಶ್. ಎಲ್ರಿಗೂ ನಮ್ಮ ಸುಮುಖ್ ಇ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಒಂದು ಸಣ್ಣ ನನ್ನ ಕಿರು ಪರಿಚಯವನ್ನು ಮಾಡಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಪ್ರಸ್ತುತ ಸಹಾಯಕ ಪ್ರಾಧ್ಯಾಪಕನಾಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಲಕಾಡು ಇಲ್ಲಿ ಕರ್ತವ್ಯವನ್ನು ಕಳೆದ ಏಳು ವರ್ಷಗಳಿಂದ ನಿರ್ವಹಿಸ್ತಾ ಇದ್ದೇನೆ. ಕಳೆದ ಹದಿನೈದು ವರ್ಷಗಳಿಂದ ನಾನು ರಾಜ್ಯ ಮಟ್ಟದ ಇತಿಹಾಸ ಸಂಪನ್ಮೂಲ ವ್ಯಕ್ತಿಯಾಗಿ ಕರ್ನಾಟಕದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳಲ್ಲಿ ಇತಿಹಾಸ ಸಂಪನ್ಮೂಲ ವ್ಯಕ್ತಿಯಾಗಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನನ್ನ ಒಂದು ನಾನು ತಿಳಿದ ಮಟ್ಟಿಗಿನ ಜ್ಞಾನವನ್ನು ಧಾರೆ ಎರಿತಾ ಬಂದಿದ್ದೇನೆ. ಸೊ ನನ್ನ ಒಂದು ಕಿರುಪರಿಚಯ ಮಾಡ್ಕೊಳ್ತಾ ಇರುವಂಥ ಉದ್ದೇಶವಾದರೂ ಇಷ್ಟೇ, ನಾನು ಮಾಡಿರ್ತಕ್ಕಂಥ ಅಲ್ಪ ಸಾಧನೆ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿರ್ತಕ್ಕಂಥ ಅದೆಷ್ಟೋ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಆಗ್ಬೋದು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಈ ಕಿರುಪರಿಚಯವನ್ನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ನಾನು ಪ್ರಪ್ರಥಮ ಬಾರಿಗೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಆಯ್ಕೆ ಆಗ್ತೀನಿ. ಸುಮಾರು ಆರು ವರ್ಷಗಳ ಕಾಲ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಲ್ಲೇ ಮುಂದುವರೆದು ಆ ಸಮಯದಲ್ಲಿ ನಿರಂತರವಾಗಿ ನಾನು ಓದಿನಲ್ಲಿ ತೊಡಗಿಸ್ಕೊಳ್ತಾ ಬರ್ತೇನೆ. ಈ ಓದಿನ ಪರಿಶ್ರಮದಿಂದಾಗಿ ಎರಡು ಸಾವಿರದ ಹತ್ತರಲ್ಲಿ ನಾನು ಎಫ್ ಡಿ ಎ ಮತ್ತು ಎಸ್ ಡಿ ಎ ಎರಡೂ ಹುದ್ದೆಗಳಿಗೆ ಆಯ್ಕೆ ಆಗ್ತೇನೆ. ಸೊ ಇಲ್ಲಿ ನಾನು ಎಫ್ ಡಿ ಎ ಹುದ್ದೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಮಂಗಳೂರಿನಲ್ಲಿ ಎರಡು ವರ್ಷ ನಾನು ಎಫ್ ಡಿ ಎ ಆಗಿ ಕೆಲಸವನ್ನು ಮಾಡ್ತೇನೆ. ಆ ಒಂದು ಸಮಯದಲ್ಲಿ ಮತ್ತೊಂದು ಕೆ ಪಿ ಎಸ್ ಎಕ್ಸಾಮನ್ನ ಬರೆದು ಮತ್ತೊಂದು ಎಫ್ ಡಿ ಎ ಮತ್ತು ಎಸ್ ಡಿ ಎ ಹುದ್ದೆಗೆ ಆಯ್ಕೆ ಆಗ್ತೇನೆ. ಸೊ ಮತ್ತೊಂದು ಎಫ್ ಡಿ ಎ ಹುದ್ದೆಯನ್ನು ನಾನು ಕರ್ತವ್ಯವನ್ನು ನಿರ್ವಹಿಸಿ ಮತ್ತೆ ಇನ್ನೊಂದು ಕೆ ಪಿ ಎಸ್ ಸಿ ಎಕ್ಸಾಮ್ನಲ್ಲಿ ಎಫ್ ಡಿ ಎ ಹುದ್ದೆ ಕಾಲ್ ಮಾಡ್ತಾರೆ. F D A S D ಎರಡನ್ನೂ ಬರೆದು ಮತ್ತೆ ಎಫ್ ಡಿ ಎ ಮತ್ತು ಎಸ್ ಡಿ ಎ ಹುದ್ದೆಗೆ ಸೆಲೆಕ್ಟ್ ಆಗಿ ನಾನು ಒಂದು ವರ್ಷ ಕರ್ನಾಟಕ ರಾಜ್ಯ ಪತ್ರ ಇಲಾಖೆಯಲ್ಲಿ ಕೆ ಆರ್ ಎಸ್ ನೀರಾವರಿ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತೇನೆ. ಸೊ ಈ ರೀತಿ ನಾನು ಎಫ್ ಡಿ ಎ ಹುದ್ದೆಯಲ್ಲಿದ್ದಾಗ ಓದಿನಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡು ಎರಡು ಸಾವಿರದ ಹದಿಮೂರರಲ್ಲಿ ಪಿ ಡಿ ಒ ಆಗಿ ಸೆಲೆಕ್ಟ್ ಆಗ್ತೇನೆ. ಪಿ ಡಿ ಒ ಹುದ್ದೆಗೆ ಹೋಗೋದಿಲ್ಲ. ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಆಯ್ಕೆಯಾದಂತಹ ಪಿ ಯು ಉಪನ್ಯಾಸಕ ಹುದ್ದೆ, ಇತಿಹಾಸ ಪಿ ಯು ಉಪನ್ಯಾಸಕ ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡು ನಾಲ್ಕು ವರ್ಷಗಳ ಕಾಲ ಇತಿಹಾಸ ಪಿ ಯು ಉಪನ್ಯಾಸಕನಾಗಿ ನಾಗಮಂಗಲ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಬೋಗಾದಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಾಲ್ಕು ವರ್ಷ ನಾನು ಉಪನ್ಯಾಸಕನಾಗಿ ಕೆಲಸ ಮಾಡ್ತೀನಿ. ಆ ಅವಧಿಯಲ್ಲಿ ನಾನು ಎರಡು ಸಾವಿರದ ಹದಿನಾರರಲ್ಲಿ ನಡೆದಂತಹ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಒಂದು ಪರೀಕ್ಷೆಯಲ್ಲಿ ಇತಿಹಾಸ ವಿಷಯದಲ್ಲಿ ಪರೀಕ್ಷೆಯನ್ನು ಎದುರಿಸಿ ಇಡೀ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಪಡೆದು ಎರಡು ಸಾವಿರದ ಹದಿನೇಳರಲ್ಲಿ ನಾನು ಇತಿಹಾಸ ಸಹಾಯಕ ಪ್ರಾಧ್ಯಾಪಕನಾಗಿ ಆಯ್ಕೆಯಾಗಿ ಅಲ್ಲಿಂದ ಎರಡು ಸಾವಿರದ ಹದಿನೇಳರಿಂದ ಇಲ್ಲಿಯವರೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತಲಕಾಡು ಇಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದಲ್ಲ ಇದರ ಜೊತೆ ಜೊತೆಗೆ ನಾನು ಬಿಡುವಿನ ವೇಳೆಯಲ್ಲಿ ಕರ್ನಾಟಕದ ಹಲವಾರು ಹತ್ತು ಹಲವು ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳಲ್ಲಿ ನನ್ನ ಬಿಡುವಿನ ವೇಳೆಯಲ್ಲಿ ಹೋಗಿ ಇತಿಹಾಸ ವಿಷಯದ ಸಂಪನ್ಮೂಲ ವ್ಯಕ್ತಿಯಾಗಿ ಪಾಠ ಪ್ರವಚನವನ್ನು ನೀಡ್ತಾ ಬಂದಿದ್ದು, ಸೊ ಸಾವಿರಾರು ವಿದ್ಯಾರ್ಥಿಗಳು ಇದರ ಅನುಕೂಲವನ್ನು ಪಡ್ಕೊಂಡಿರ್ತಾರೆ. ಸೊ ಈ ಇತ್ತೀಚೆಗೆ ಈ ಕೋವಿಡ್ ಬಂದ ನಂತರ ಆನ್ಲೈನ್ ಪ್ಲಾಟ್ಫಾರ್ಮಲ್ಲೂ ಹೆಚ್ಚು ಬಳಕೆಗೆ ಬರ್ತಾ ಇರೋದ್ರಿಂದ, ನಾನು ಎಲ್ಲ ಕಡೆ ಹೋಗಲಿಕ್ಕೆ ನನಗೂ ಕೂಡ ಸಮಯದ ಅಭಾವ ಇರೋದ್ರಿಂದ, ನನ್ನ ಜ್ಞಾನ ಒಂದಷ್ಟು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಮ್ಮ ಸುಮುಖ್ ಇ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿ ಅದರ ಮೂಲಕ ಇತಿಹಾಸದ ವಿಷಯಗಳನ್ನು ಸುಲಭವಾಗಿ ಹೇಳ್ಕೊಡುವಂತಹ ಒಂದು ಕಾರ್ಯಕ್ಕೆ ನಾನು ಮುನ್ನುಡಿಯನ್ನು ಇಡ್ತಾ ಇದ್ದೀನಿ. ದಯಮಾಡಿ ಯಾರೆಲ್ಲ ನಮ್ಮ ಆತ್ಮೀಯ ವಿದ್ಯಾರ್ಥಿಗಳಿದ್ದಾರೋ ಎಲ್ಲರೂ ಈ ಒಂದು ಇತಿಹಾಸ ವಿಷಯದ ತರಗತಿಗಳನ್ನು, ಆನ್ಲೈನ್ ತರಗತಿಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.